ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ನಿರ್ದಿಶ್ ಅಂತ ಹೆಸರಿಟ್ಕೊಂಡಿದ್ದೀವಿ. ಈ ಸ್ಕೂಲ್ಗೆ ಒಂದು ಏಳು ವರ್ಷದಿಂದ ಬೇರೆ ಬೇರೆ ಇದರಲ್ಲಿ ಹೆಲ್ಪ್ ಮಾಡ್ತಾ ಇದ್ದೀವಿ ನಾವು. ಸ್ಕೂಲ್ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಟೀಚಿಂಗ್ ಇರ್ಬೋದು, ಆ, ತಟ್ಟೆ ಲೋಟಗಳಿರ್ಬೋದು, ಇಂಟರ್ನೆಟ್, ನ್ಯೂಸ್ ಪೇಪರ್. ಸೊ ತಿಂಗ್ಳಿಗೆ ಒಂದ್ಸತಿ ಬರ್ತೀವಿ. ಒಂದು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಕೂಡ ಮಾಡ್ತೀವಿ ಸೆಲೆಕ್ಟೆಡ್ ಫಿಫ್ತ್, ಸಿಕ್ಸ್, ಸೆವೆಂತ್ ಮಕ್ಕಳಿಗೆ. ಈ ಸತಿ ಬುಕ್ಸ್ ಡೊನೇಷನ್ ಮಾಡಿದ್ದೀವಿ, ಬ್ಯಾಗ್ಸು, ಆಮೇಲೆ ಸ್ಪೋರ್ಟ್ಸ್ ಯೂನಿಫಾರ್ಮ್, ಆ ಥರ. We are all volunteers. ನನ್ನ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲ ಇದ್ದಾರೆ. ಸೊ ಒನ್ಸ್ ಅ ಮಂತ್ ಬಂದು ಈ ಸ್ಕೂಲಿಗೆ ಏನಾಗುತ್ತೋ ನಮ್ಮ ಕೈಲಾದ ಸೇವೆ ಮಾಡ್ತೀವಿ.
ನಮ್ಮಲ್ಲಿ ಒಳ್ಳೆ ಟೀಚರ್ಸ್ ಇದ್ದಾರೆ, ತುಂಬ ಡೆಡಿಕೇಟೆಡ್ ಟೀಚರ್ಸ್ ಇದ್ದಾರೆ, ಆಕ್ಟಿವ್ ಟೀಚರ್ಸ್ ಇದ್ದಾರೆ. ಇವ್ರ ಮಕ್ಳಿಗೆ ತುಂಬ ಚೆನ್ನಾಗಿ ಕಲಿಸ್ಲಿ, ಮಕ್ಳಿಗೆ ಕಲಿಸ್ಲಿಕ್ಕೆ ಯಾವುದು ತೊಡಕಾಗಬಾರ್ದು ಅನ್ನೋ ಅಂಥ ಸಪೋರ್ಟನ್ನು ಇಲಾಖೆ ಮಾಡೋ ಅಂಥ ಎಲ್ಲ ಸಪೋರ್ಟನ್ನು ಪಾಪ ಅವ್ರು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಎಲ್ಲರೂ ಇಲಾಖೆ ಪ್ಲಸ್ ನಮ್ಮ ಶಿಕ್ಷಕರು ಅದನ್ನ ಸರಿಯಾಗಿ ಸದ್ಬಳಕೆ ಮಾಡಿಕೊಂಡು ಮಕ್ಕಳಿಗೆ ಗುಣಮಟ್ಟದ ಕಲಿಕೆಯನ್ನು ಮಾಡೋ ನಿಟ್ಟಿನಲ್ಲಿ ನಾವು ಶ್ರಮಿಸೋಣ ಅನ್ನೋ ಅಂಥ ಭರವಸೆಯನ್ನು ನಿಮ್ಮ ಪರವಾಗಿ ಅವ್ರಿಗೆ ಕೊಡ್ತೇನೆ. ಜೊತೆಯಲ್ಲಿ ಎಲ್ಲ ಪ್ರೀತಿಯ ಮಕ್ಕಳೇ, ನೀವು ಇದರಿಂದ ಅರ್ಥೈಸ್ಕೋಬೇಕಾಗಿರೋದೇನು ಅಂದ್ರೆ, ನಿಮ್ಮ ವಿದ್ಯಾಭ್ಯಾಸ ಎಲ್ಲೂ ತೊಡಕಾಗಬಾರ್ದು, ನಿಲ್ಬಾರ್ದು, ನೀವು ನಿರಂತರವಾಗಿ ಬರಬೇಕು. ಬೇರೆ ಮಕ್ಕಳಿಗೆ ಏನು ಸಿಗ್ತಾವೋ ಆ ಎಲ್ಲ ಸೌಲಭ್ಯಗಳ ನಿಮಗೆ ಕೊಡಬೇಕು ಅನ್ನೋ ಅಂತ ಉತ್ಕಟವಾದ ಮನಸ್ಸು, ಇಚ್ಛಾಶಕ್ತಿ, ಹೃದಯ ಶ್ರೀಮಂತಿಕೆಯಿಂದ ಅವ್ರು ನಿಮಗೆ ಕೊಡ್ತಾ ಇದ್ದಾರೆ. ನೀವು ತುಂಬ ಚೆನ್ನಾಗಿ ಓದಬೇಕು, ಶಾಲೆ ತಪ್ಸ್ಕೋಬಾರ್ದು, ನಿರಂತರವಾಗಿ ಶಾಲೆ ಬರಬೇಕು. ಶಾಲೆಯಲ್ಲಿ ಗುರುಗಳು ಏನು ಪಾಠ ಮಾಡ್ತಾರೆ ಅದನ್ನ ಇಂಟರ್ ಮನೆಯಲ್ಲಿ ಹೋಗಿ ಕಲಿಬೇಕು, ಕಲ್ತು ಟೀಚರ್ಸ್ಗೆ ಒಪ್ಪಿಸ್ಬೇಕು. ಆ ನಿಟ್ಟಿನಲ್ಲಿ ಗುಣಮಟ್ಟದ ಕಲಿಕೆ ನಿಮ್ಮಲ್ಲಿ ಆಗಬೇಕು ಅನ್ನೋ ಅಂತ ಉತ್ಕಟವಾದ ಆ, ಸದಿಚ್ಛೆ ಇದೆ ಅದರಲ್ಲಿ. ಸೊ ಹಾಗಾಗಿ ನೀವು ಆ ನಿಟ್ಟಿನಲ್ಲಿ ನೀವೆಲ್ಲರೂ ತುಂಬ ಚೆನ್ನಾಗಿ ಓದ್ತಿರಲ್ವಾ? ನೀವೆಲ್ಲರೂ ಚೆನ್ನಾಗಿ ಓದಬೇಕು, ಸರಿಯಾಗಿ ಶಾಲೆಗೆ ಬರಬೇಕು. ನೀವು ಅಷ್ಟು ಓದಿ ಅದರಿಂದ ಒಳ್ಳೊಳ್ಳೆ ಅವ್ರನ್ನ ಹೋಲ್ಸಲ್ಲ, ಅಳತೆ ಮಾಡಲ್ಲ. ಆದ್ರೆ ಅವರಲ್ಲಿ ಇರ್ತಕ್ಕಂಥ ಹೃದಯ ಶ್ರೀಮಂತಿಕೆ ಏನಿದೆಯಲ್ಲ ಅದನ್ನ ಬೆಲೆ ಕಟ್ಟಕ್ಕಾಗಲ್ಲ. ಸೊ ಹಾಗಾಗಿ ಅಂಥ ಹೃದಯ ಶ್ರೀಮಂತಿಕೆಯಿಂದ ಎಲ್ಲ Veena madam and whole team ಇದರಲ್ಲಿ ಇನ್ವಾಲ್ವ್ ಆಗಿದೆ. ಸೊ ಇಲ್ಲಿ ಇನ್ನೂರ ಇಪ್ಪತ್ತು ಮಕ್ಕಳಿಗೆ ಅವರಿಂದ ನೋಡಿ, ಆ ಮಕ್ಳು ಎಷ್ಟು ಖುಷಿ ಆಗ್ತಾರೆ ಅಂದ್ರೆ, ನಾವೇನಾದ್ರೂ ನಮಗೆ ಸ್ವಾಗತ ಹೇಳಿದಾಗ ಅವ್ರು ಹೆಚ್ಚು ಚಪ್ಪಾಳೆ ಕೊಡ್ಲಿಲ್ಲ, ಅವ್ರಿಗೆ ಹೇಳಿದಾಗ ಚಪ್ಪಾಳೆ ಕೊಟ್ಟರು. Because of that. ಯಾಕಂದ್ರೆ ಅಲ್ಲಿ ಏನ್ ತೋರಿಸುತ್ತೆ ಅಂದ್ರೆ ಅವರ ಇನ್ವಾಲ್ವ್ಮೆಂಟ್, ಆ ಮಕ್ಕಳಿಗೆ ಸ್ಪಂದನೆ ಇದೆಯಲ್ಲ, that's very important. So ಆ ನಿಟ್ಟಿನಲ್ಲಿ ನಿಜವಾಗೂ madam, Veena madam, Sheela madam, Johnson sir and whole team, ನೀವು ಇನ್ವಾಲ್ವ್ ಆಗಿ ಇಂಥ ಒಳ್ಳೆ ಕೆಲಸದಲ್ಲಿ ಆ ಮಕ್ಕಳು ನಿಜವಾಗೂ ಇನ್ನೂರ ಇಪ್ಪತ್ತು ಸ್ಟೂಡೆಂಟ್ಸ್ ನಿಮ್ಮನ್ನ ಮುಂದೆ ನೆನಪು ಮಾಡ್ಕೊಳ್ತಾರೆ. ಸೊ ಆ ನಿಟ್ಟಿನಲ್ಲಿ ನಿಮ್ಮ ಪಾತ್ರ ತುಂಬಾ ದೊಡ್ಡದಾಗಿದೆ, ಅಮೂಲ್ಯವಾಗಿದೆ, ಮಹತ್ವಪೂರ್ಣದ್ದಾಗಿದೆ. ಸೊ ನಿಮಗೆ ವೈಯಕ್ತಿಕವಾಗಿ, ಇಲಾಖೆ ಪರವಾಗಿ, ನಮ್ಮ ಎಲ್ಲ ಟೀಮ್ನ ಪರವಾಗಿ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೇನೆ.